ಟನಲ್ ಕಾರಿಡಾರ್ ಬಗ್ಗೆ ಸರ್ ತೇಜಸ್ವಿ ಸೂರ್ಯ ಅವರು ಟ್ವೀಟ್ ಮಾಡಿದ್ದಾರೆ ಸರ್. ಝೀರೋ ಲಾಜಿಕ್ ಇದು ಅವಶ್ಯಕತೆ ಇದೆಯಾ ಬೆಂಗಳೂರಿಗೆ ಅನ್ನೋದನ್ನು ಕೂಡ ಟ್ವೀಟ್ ಮಾಡಿರುವಂಥದ್ದು ಸರ್ ತೇಜಸ್ವಿ.
ಇಲ್ಲಿ ಪಾಪ ಇನ್ನು ನಮ್ಮ ಹುಡುಗ ಇನ್ನು ಹೊಸ್ದಾಗೆ MP ಆಗಿದ್ದಾರೆ, ಏನೋ ನ್ಯೂಸಲ್ಲಿ ಇರಬೇಕು ಅಂತ ಮಾಡ್ತಾರೆ. ಈ ಅಸೆಂಬ್ಲಿಲಿ ಅವರ ದೊಡ್ಡ ದೊಡ್ಡ ಲೀಡರ್ಗಳಿದಾರಲ್ಲ, ಅವ್ರ ಕೈಲಿ ಚರ್ಚೆ ಮಾಡಿಸ್ಲಿ, ಅಲ್ಲಿ ಉತ್ತರ ಕೊಡ್ತೀನಿ.
ಸರ್, ಈಗ ಬಿಡದಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಸರ್, ಎರಡು ಪಂಚಾಯತಿನ ಬಂದ್ ಮಾಡಿ ಇವತ್ತು ರೈತರು ಪ್ರತಿಭಟನೆ ಮಾಡ್ತಾ ಇರುವಂತದ್ದು.
ನೋಡಿಯಪ್ಪ, ನಾನು ಮಾಡಿದ್ದಲ್ಲ, ಕುಮಾರಸ್ವಾಮಿಯವ್ರು ಮಾಡಿದ್ದು. ನಾ ಡಿನೋಟಿಫೈ ಮಾಡೋಕ್ಕೆ ಬರಲ್ಲ, ಬಟ್ ಅವ್ರಿಗೇನು ನ್ಯಾಯ ಒದಗಿಸ್ಕೊಡ್ಬೇಕೋ ಮಾಡೋಣ. ಅವತ್ತಿಂದ ಯಾಕೆ ವಜಾ ಮಾಡಲಿಲ್ಲ ಅದನ್ನು? ಅವತ್ತಿಂದ ಈಗ 1000 ಚಿಲ್ಲರೆ ಕೋಟಿ, 1000 ಚಿಲ್ಲರೆ ಎಕರೆ KDB ಕೊಟ್ಬಿಟ್ಟವ್ರಲ್ಲ, ಯಾಕಾಗ ಹೋರಾಟ ಮಾಡಲಿಲ್ಲ? ಬರೀ ನಾನು ಮಾಡ್ತೀನಿ ಮಾತ್ರ, ನನ್ನ ಅವಧಿಲಿ ಆಗ್ತದೆ ಅನ್ನೋದು ಮಾತ್ರ ಹೋರಾಟನಾ? ಆ 9000 ಎಕರೆಲಿ 1000 ಎಕರೆ ಚಿಲ್ಲರೆ KDBಗೆ ಅಕ್ವೈರ್ ಮಾಡಿ ದುಡ್ಡು ತೊಗೊಂಡಿದ್ದಾರೆ. ಇದರಲ್ಲೂ ಕೂಡ ಹೆಚ್ಚು ಕಮ್ಮಿ 75% ಜನ ನಮಗೆ ಏನೇನು ಪರಿಹಾರ ಬೇಕೋ ಕೊಡಿ ಅಂತೆಲ್ಲ ಕೇಳಿದ್ದಾರೆ.
ಆದ್ರೆ ಸರ್, ಸರ್ಕಾರ ರೈತರುಗಳನ್ನ ಕರೆದು ಚರ್ಚೆ ಮಾಡ್ತಾ ಇಲ್ಲ ಅಂತೇಳಿ ಸರ್.
ಮಾಡ್ತೀವಿ, ಈಗಲ್ಲ, ಇನ್ನು ಅದಕ್ಕೆಲ್ಲ ಖಂಡಿತ ನಾನೇ ಹೋಗಿ ಮಾಡ್ತೀನಿ, ನಾನೇ ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀನಿ. ನನಗೂ ಒಂದು ರೈತರು, ನಮ್ಮ ರೈತರವರು, ಅವ್ರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನನಗೂ ಅರಿವಿದೆ. ಅದಕ್ಕೆಲ್ಲ ಭೂಮಿಗಾಗಿ ಪ್ಲ್ಯಾನು ಯಾವ ರೀತಿ ಮಾಡಬೇಕು, ಏನು ಅವ್ರಿಗೇನು ಬೆನಿಫಿಟ್ಟು, ಜಮೀನು ಕೊಟ್ಟರೆ ಎಷ್ಟು, ದುಡ್ಡು ಕೊಟ್ಟರೆ ಎಷ್ಟು, ಅದಕ್ಕೆ ಮಾತಾಡೋಕ್ಕೆ ನನ್ನ ತಮ್ಮ ಸುರೇಶ್ಗೆ ನೀನೇ ಒಂದು ಮೆಂಬರು ಆಗಬೇಕಪ್ಪ ಅಂತ ಅಂದ್ಬಿಟ್ಟು ಚೇರ್ಮನ್ ಅಲ್ಲ, ಬರೀ ಮೆಂಬರ್ಗೆ ಮಾಡಿ ರೈತರ ಹತ್ರ ಮಾತಾಡೋಕ್ಕೆ, ರೈತರಿಗೆ ಸಹಾಯ ಮಾಡಬೇಕು ಅಂತಲೇ ಅವತ್ತಿಂದ 10 ವರ್ಷದಿಂದ ಪಾಪ ಅವ್ರು ಯಾರಿಗೂ ಮಾರಕ್ಕೂ ಆಗ್ತಿರ್ಲಿಲ್ಲ, ಕನ್ವರ್ಷನು ಮಾಡೋಕ್ಕಾಗ್ತಿರ್ಲಿಲ್ಲ.